ಶಾಸಕರು ಹಗಲು ರಾತ್ರಿ ಶ್ರಮಪಟ್ಟು ಈ ಬಾರಿ ಗೆಲುವು ತಂದುಕೊಟ್ಟಿದ್ದಾರೆ. ಮೊದಲನೇದಾಗಿ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
20-25 ವರ್ಷದಿಂದ ಗೆದ್ದೇ ಇರಲಿಲ್ಲ, ಇವಾಗ ಗೆದ್ದಿದ್ದಾರೆ ಸರ್.
ಹೌದು, ನಾನು ಹೇಳಿದ್ದೆ 25 ವರ್ಷ ಗೆದ್ದಿಲ್ಲ, ಈ ಬಾರಿ ಗೆದ್ದು ನಮ್ಮ ಕಾಂಗ್ರೆಸ್ ಪಕ್ಷನ ಲೋಕಸಭೆ ಕಳಿಸ್ತೀವಿ. ಕಳಿಸೋದ್ರ ಮುಖಾಂತರ ಲೋಕಸಭೆಯಲ್ಲೂ ನಮ್ಮದೇ ಪಕ್ಷ ಅಧಿಕಾರಕ್ಕೆ ಬರೋ ರೀತಿ ಮಾಡ್ತೀವಿ ಅಂತ ಆ ನಿಟ್ಟಿನಲ್ಲಿ ಈಗ ಸಾಗಿದೆ.
ಸೋತ್ರೆ ರಾಜೀನಾಮೆನ ಕೊಡ್ತೇನೆ ಅಂದ್ರೆ ಈಗ ಗೆದ್ಬಿಟ್ರಿ.
ಗೆದ್ದಿದ್ದೀವಿ. ನಾನು ಹೇಳಿದ್ದೆ ಸೋತ್ರೆ ರಾಜೀನಾಮೆ ಕೊಡ್ತೀನಿ ಅಂತ, ಈಗ ಗೆದ್ದಿದ್ದೀವಿ. ದಾವಣಗೆರೆ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಲಿ ಅವರೊಬ್ಬ ಶಾಸಕರಿದ್ದಾರೆ BJP, ಅವರಿಗೆ ರಾಜೀನಾಮೆ ಕೊಡಬೇಕಾಗಿದೆ ಪರಿಸ್ಥಿತಿ.
ಕೆಲವೊಂದು ಕ್ಷೇತ್ರಗಳಲ್ಲಿ ಗೆಲುವು ಇಲ್ಲ ಸರ್.
ಸಹಜ ಒಂದು ಏರುಪೇರು ಇರ್ತದೆ, ಬಟ್ ಗೆದ್ದಿದ್ದೀವಿ. ಸುಮಾರು 30,000 ಅಂತರದಲ್ಲಿ ಗೆದ್ದಿದ್ದೀವಿ. ತುಂಬ ಖುಷಿಯಾಗಿದೆ.
ಮತದಾರರಿಗೆ ಏನು?
ಹೇಳಿದ್ವಿ, ಸಮಸ್ತ ದಾವಣಗೆರೆ ಲೋಕಸಭಾ ಮತದಾರ ಬಂಧುಗಳಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ, ನಮ್ಮ ಕಾರ್ಯಕರ್ತರ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಅವ್ರ ಮೇಲೆ ಇದು ಅಪೋಸಿಟ್ ಇತ್ತಲ್ಲ, ಅದಕ್ಕೆ ಗೆದ್ರು ಅಥವಾ ಏನೋ ಕೆಲಸ ಮಾಡಿಲ್ಲ ಅಂತ ಏನು?
ಏನಿಲ್ಲ, ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ, ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳು ಈ ಬಾರಿ ಗೆಲುವು.
ಸರಿ.
ಓವರಾಲ್ ಮೋದಿ ಅವ್ರು ಗೆಲ್ಲಬೇಕಿದೆ. ಟೋಟಲ್ ಇಂಡಿಯಾದಲ್ಲೇ ಇಂಡಿಯಾನೇ ಬಂದಿದೆ. ಚೆನ್ನಾಗಿದೆ. Thank you. ಮಳೆ ಬರುತ್ತೆ.
ಕೊಡಿ.